ಈಗ ರೀ ಇವನ್ನ ಎರಡು ಹೂವು ತೊಗೋಬೇಕು, ಹಿಂಗೆ ಇಡ್ಬೇಕು ರೀ. ಹಿಂಗಿಟ್ಟು ಹಿಂಗೆ ಕಟ್ಬೇಕು ರೀ. ಈಗ ಹಿಂಗತ್ತೆ. ಮತ್ತು ಎರಡು ಹೂವು ತೊಗೋಬೇಕು ರೀ, ಹಿಂಗೆ ಇಡ್ಬೇಕು ರೀ ಒಂದ್ರ ಮ್ಯಾಗ ಒಂದು. ಆಮೇಲೆ ಏನು ಮಾಡ್ಬೇಕು, ಎರಡಕ್ಕೂ ಸೇರ್ಸಿ ತೊಗೋಬೇಕು ರೀ ಹೊಳ್ಳಿ. ಮತ್ತು ಮುಂದಕ್ಕೆ ಹೋಗಿ ಕಟ್ಬೇಕು ರೀ. ಈಗ ಎರಡು ಹೂವು ತೊಗೋಬೇಕ್ರಿ. ಹಿಂಗೆ ಇದ್ರ ಮಗ್ಲು ಇಡ್ಬೇಕು ನೋಡ್ರಿ ಈಗ. ಆಮೇಲೆ ಏನು ಮಾಡ್ಬೇಕು, ಇವು ಮುಂದಿನ ಹೂವು ಅದಾವಲ್ಲ ಅದ್ರ ಬುಡಕ್ಕೆ ಹಿಂಗೆ ತೊಗೋಬೇಕು. ಮತ್ತು ಮ್ಯಾಗ ಇದ್ರ ಮುಂದಿನ ಹೂವು ಅದಾವಲ್ಲ ಇದ್ರಾಗ ಹಿಂಗೆ ಬರ್ಬೇಕು. ಈಗ ಈ ಸಾರಿ ಏನು ಮಾಡೋದು, ಒಂದು ಗುಲಾಬಿ ಹೂವು ತೊಗೊಳೋದೈತ್ರಿ, ಒಂದು ಹೂವು ತೊಗೊಂತೀವಿ. ಈಗ ಈ ಮುಂದಲ್ದು ಐತಲ್ರಿ ಅದ್ರ ಬುಡಕ್ಕೆ ಹಾಸಿ ತೊಗೋಬೇಕು. ಈಗ ಇದ್ರ ಬುಡಕ್ಕೆ ಹಾಸಿ, ಇದ್ರ ಬುಡಕ್ಕೆ ಹಾಸಿ ತೊಗೊಂಡು ಇದ್ರ ಮುಂದಲ್ದು ಐತಲ್ಲ ಇದ್ರಾಗ ಹಾಸಿ ತೊಗೋಬೇಕು. ಹಿಂಗತ್ತೆ ಮುಗಿವರ್ಗೆ ಹಿಂಗೆ ಕಟ್ಬೇಕು ನೋಡ್ರಿ. ಈಗ ಈ ಸಾರಿ ಎರಡು ಹೂವು ತೊಗೊತೀನಿ. ಈಗ ಹಿಂಗೆ ತೊಗೋಬೇಕು, ತೊಗೊಂಡು ಮುಂದಲ್ ಹೂವಕ್ಕೆ ಹಾಸಿ ಬರ್ಬೇಕು, ಬತ್ತಿ ಇದ್ರೊಳಗೆ ಹಾಸಿ ಬರ್ಬೇಕು. ಮತ್ತು ಹಿಂಗಾರ ಬುಡಕ್ಕೂ ಹಂಗೆ ಮ್ಯಾಲಿನೂ ಹಂಗೆ ಹಿಂಗೆ ಕಟ್ಕೊಂತ. ಈಗ ಇದು ಒಂದು ಹೂವು ಒಂದೇ ತೊಗೋಬೇಕು, ಗುಲಾಬಿ ಹೂವು ಒಂದು ತೊಗೋಬೇಕು. ಇದ್ರ ಮ್ಯಾಗ ಇಡ್ಬೇಕು ರೀ. ಹಿಂಗೆ ಇಟ್ಟು ಏನು ಮಾಡ್ಬೇಕು, ಇಲ್ಲಿ ತಳದಾಗ ಐತಲ್ಲ ಈಗ ಇದ್ರ ಬುಡಕ್ಕೆ ಹಾಸಿ ತೊಗೋಬೇಕು. ಮತ್ತು ಮ್ಯಾಗ ತೊಗೋಬೇಕು ನೋಡ್ರಿ, ಮುಂದೆ ಅದಾವಲ್ಲ ಮ್ಯಾಗಲು ಅದಕ್ಕೆ ತೊಗೊಂಡು ಕಟ್ಬೇಕು ರೀ. ಹಿಂಗೆ ಕಟ್ಕೊಂತ ಹೋಗೋದು ನೋಡಿ ಇಷ್ಟು. ಈಗ ರೀ ಒಂದು ಎರಡು, ಬರೀ ಬಿಳಿ ಹೂವು ತೊಗೊಳಕ್ಕೆ ಕುಂತಿದ್ರೆ ಎರಡು ತೊಗೋಬೇಕು ರೀ. ಗುಲಾಬಿ ಹೂವು ತೊಗೊಂಡ್ರೆ ಒಂದು ತೊಗೋಬೇಕು. ಈಗ ಇದೈತಲ್ಲ ರೀ ಮುಂದಲ್ದು ಅದ್ರಾಗ ಹಾಸಿ ಹಿಂಗೆ ತೊಗೋಬೇಕು ರೀ. ಮತ್ತು ಮ್ಯಾ ಮುಂದಲು ಅದಾವಲ್ಲ ಅದ್ರಾಗ ಹಾಸಿ ತೊಗೋಬೇಕು ರೀ. ಮತ್ತು ಇಟ ನೋಡ್ರಿ ಕೆಲಸ. ಮತ್ತು ಹೊಳ್ಳಿ ಈಗ ಒಂದೇ ತೊಗೊತೀನಿ ಹೂವು, ಒಂದು ಗುಲಾಬಿ ಹೂವು ತೊಗೊತೀನಿ ರೀ. ಈ ಮುಂದೆ ಐತಲ್ಲ ಅದ್ರಾಗ ಹಾಸಿ ತೊಗೊತೀನಿ ನೋಡ್ರಿ ಬುಡಕ್ಕೆ, ಮತ್ತು ಮ್ಯಾಗ ಹಾಸಿ ತೊಗೊತೀನಿ. ಈ ಗುಲಾಬಿ ಹೂವು ಇಲ್ಲಲ್ಲ ಇವನ್ನ ಎರಡು ತೊಗೊತೀನಿ ನೋಡ್ರಿ. ಎರಡು ತೊಗೊಂಡು ಇದ್ರ ಮುಂದಲ್ದು ಐತಲ್ಲ ರೀ ಇದ್ರಾಗ ಹಾಸಿ ತೊಗೊಂತೀನಿ ನೋಡಿ. ಇಲ್ಲಿ ಐತಲ್ಲ ಮುಂದೆ, ಮುಂದಲ್ದ್ರಾಗ ಹಾಸಿ ತೊಗೊಂಡು ಹಿಂಗೆ ಮ್ಯಾಗ ಕೇರ್ಸ್ಬೇಕು ಅಂತಟ್ಟು ಬರಲಿಲ್ಲ ಅಂದ್ರೆ. ಆಮೇಲೆ ಈಗ ಇದ್ರ ಮುಂದೆ ಹಾಸಿ ತೊಗೋಬೇಕು ಹಿಂಗೆ. ಈಗ ಹಿಂಗೆ ಕಟ್ಟೋದು ನೋಡ್ರಿ. ಬಿಳಿ ಹೂವು ಅಷ್ಟೇ ತೊಗೊಂಡ್ರೆ ಈಗ ಒಂದು ಎರಡು ಹಿಂಗೆ ಇಡ್ಬೇಕು. ಇದ್ರ ಮುಂದಲ್ ಐತಲ್ಲ ಅದ್ರಾಗ ಹಾಸಿ ತೊಗೊಂಡು ಹೋಗ್ಬೇಕು.
ಮತ್ತು ಮ್ಯಾಗ ಮುಂದಲ್ದು ಜಾಸ್ತಿ ತೊಗೋಬೇಕು. ನಿಮ್ಗೆ ಎರಡೆರಡು ಗಾವಲ್ಲಿ ಒಂದೊಂದು ಕಟ್ರಿ ಬರ್ತೈತಿ, ಒಂದೊಂದು ಹೂವು ಇಟ್ಟು ಕಟ್ರಿ. ನಾವು ಗಾವ್ ಆಗುತ್ತೆ ಎರಡು ತೊಗೊಂಡೀನಿ. ಈಗ ಹಿಂಗೆ ಎರಡು ಇಡ್ಬೇಕು, ಮುಂದಲ್ ಜಾಗದಾಗ ಹೋಗ್ಬೇಕು. ಮುಂದಲ್ ಅದಾವಲ್ಲ ರೀ ಎರಡು ಕಟ್ಟಿರ್ತಲ್ಲ ಮುಂದೆ, ಅದ್ರೊಳಗೆ ಹಾಸಿ ತೊಗೋಬೇಕು ಹಿಂಗೆ. ಮತ್ತು ಮ್ಯಾಗಲು ಮುಂದೆ ಅದಾವಲ್ಲ ಅದ್ರಾಗ ಹಾಸಿ ತೊಗೋಬೇಕು ಹೊಳ್ಳಿ. ಈಗ ಇಷ್ಟ ಮಾಡ್ಕೊತ ಹೋಗೋದು ನೋಡಿರಿ. ಈಗ ಗುಲಾಬಿ ಹೂ ಬಂತು ಮತ್ತೆ ಒಂದು. ಈಗೇನು ಮಾಡ್ತೀವಿ, ಈಗ ಒಂದು ಹೂವು ಒಂದು ಗುಲಾಬಿ ಹೂವು ಹಿಂಗೆ ಹಿಡಿದು ಮುಂದಲ್ದ್ರಾಗ ಹಾಸಿ ತೊಗೊಳೋದು. ಈಗ ಇಲ್ಲಿ ತಳಗ ಐತಲ್ರಿ, ಇಲ್ಲಿಗೆ ನೋಡಿರಿ, ಇಲ್ಲಿ ಮುಂದೆ ಅದಾವ ಇಲ್ರಿ ಇವು ಎರಡು, ಇವು ಅದಾವ ಇಲ್ಲ. ಈಗ ಹಿಂಗೆ ಇಡ್ಬೇಕು, ಯಾವ ಅದೊಂದು ಅದೊಂದು. ಈಗ ಈ ಬುಡ್ಕುಲ್ದಾಗ ಹಾಸಿ ತೊಗೋಬೇಕು ಹಿಂಗೆ. ಮತ್ತು ಮ್ಯಾಗ ಮುಂದಲ್ ಅದಾವಲ್ಲ ಎರಡು, ಅದ್ರಾಗ ಹಾಸಿ ತೊಗೋಬೇಕು. ಮುಗೀತು ನೋಡಿರಿ. ಲಾಸ್ಟಿಗೆ ಎರಡು ಬೇರೆ ಹಾಕ್ರಿ ಮ್ಯಾಗ ಮುಂದಲ್ದಕ್ಕೆ, ಅಂದ್ರೆ ಗಟ್ಟಿಮುಟ್ಟಾಗತ್ತೆ. ಈಗ ರೀ ತಯಾರಾತು ನೋಡಿರಿ. ಈಗ ತಯಾರಾತು ನೋಡಿರಿ. ಕಟ್ ಮಾಡ್ತೀನಿ. ಒಂದು ಸ್ವಲ್ಪ ದಾರ ಬಿಟ್ಟು ಕಟ್ರಿ, ಅಂದ್ರೆ ತುರ್ಬು ಕಟ್ಕೊಳಕ್ಕೆ ಆಗುತ್ತೆ ರೀ. ಈಗ ಎಷ್ಟು ಚಂದ ಆತು ನೋಡಿರಿ. ಕೈಯಾಗ ಹಿಡ್ದು ತೋರಿಸ್ತೀನಿ. ಈಗ ರೀ ಮುಂದೆ ಹಿಂಗೈತ್ರಿ, ಈಗ ಹಿಂದೆ ಹಿಂಗೈತ್ರಿ. ಹಿಂದಲ್ ಡಿಸೈನ್ ಬೇರೆ ಬರ್ತರಿ, ಮುಂದಲ್ದು ಬೇರೆ ಬರ್ತದೆ. ಈಗ ಮಸ್ತ್ ಆತು ನೋಡಿರಿ. ನೀವು ಹಿಂಗೆ ತುರ್ಬಕ್ಕೆ ಇಟ್ಕೊಂಡ್ರಿ ಅಂದ್ರೆ ಹಿಂಗತ್ತೆ ಎರಡು ದಾರ ಹಿಂಗೆ ತೊಗೊಂಡು ಹಿಂಗೆ ಕಟ್ಟಿ ತುರ್ಬಕ್ಕೆ ಕಟ್ಕೊತಾರೆ ಹಿಂಗತ್ತೆ. ಈಗ ಹಿಂಗತ್ತೆ ಮಸ್ತ್ ಕಾಣತ್ತೆ ನೋಡ್ರಿ. ಈಗ ಮಸ್ತ್ ಆತು ನೋಡ್ರಿ, ಚಂದ ಆತು ನೋಡ್ರಿ. ಇದಕ್ಕೆ ವೇಣಿ ಅಂತಾರೆ.